ಹೌದಲ್ಲ ಮಗನ? ಅಲ್ಲ, ನನ್ನ ಮಗಳಂದ್ರೇನು ಹಂಗ ಬಿದ್ದಳ ಅಂತ ತಿಳಿದೇನ? ಈ ನನ್ನ ಮಗಳನ್ನ ನಾ ಹಡಿಬೇಕಾದ್ರೆ ಎಷ್ಟೆಷ್ಟು ದೇವರಿಗೆ ಹರಕೆ ಹೊತ್ತು ಎಷ್ಟು ಹಗಲ ರಾತ್ರಿ ಕಷ್ಟಪಟ್ಟೀನಿ ಅನ್ನೋದು.
ಯಪ್ಪ, ಇನ್ನೊಂದು ಬರ್ತೀಯ ಕೌದಿ ಹಾಕಿದ್ದು ನೀನು ಕಂಡು ಬರುತ್ತಿಲ್ಲ ನೀನು.
ಅಲ್ಲ, ನಾನು ನನ್ನ ಹೆಂಡತಿ ಗುದ್ದಾಡೋ ಮುಂದೆ ನೀನ ಹುಟ್ಟಿದ್ದಿಲ್ಲ. ಆ ತೋರ್ಲಿ ಹಾಕಿದ್ದು ನಿನ್ಗೆ ಹೆಂಗ್ ಗೊತ್ತಾತ?
ನಮ್ಮವ್ವ ಪತ್ರ ಬರ್ದು ಟ್ರೈನ್ಯಾಗ ಇಟ್ಟಿದ್ದ.
ಇಟ್ಟಾಳ ಇಟ್ಟಾಳ.
ಮೊನ್ನೆ ಮನೆ ಸ್ವಚ್ಛ ಮಾಡ್ಕೊಂಡ ಹೋಗಿ ಎಲ್ಲ ನಿನ್ನ ಮಹಿಮಾನ.
ಹಾ, ಅಷ್ಟು ದೇವರಿಗೆ ಹರಕಿ ಹೊತ್ತು ಹಡದ ಮಗಳು ನಾನು. ಈ ಮಗಳನ್ನ ಮದುವೆ ಆಗಕ್ ಬಂದಿ ಯಾವ ಮಗನ? ಹರಿ ಬ್ರಹ್ಮ ಬಂದ್ರ ಸಹಿತ ಈ ಮಗಳನ್ನ ಕೊಡಂಗಿಲ್ಲ, ಮಗ ಬಂದಾನಿ ನಾನು ಕೊಡ್ತೀನಿ ಅಂತ ಹೇಳಿ.
ಏ ಹೇ ಮಾವ, ಏ ಮಾವ, ಏ ಮಾವ, ನಿಂಗಿನ ನೀ ಹಿಡಿದ್ಯೋ ಅಥವಾ?
ಅಲ್ಲಲೇ ಸಂಖ್ಯಾ ಮಯನ್ ತಿಂಡಿ ನಮಗನ.
ಹಾ. ಯಾಕೆ ಮಾವ?
ನನಗೆ 7ರ ಮ್ಯಾಲ 2 ತಿಂಗಳಾಗಿತ್ತು.
ಹಾ.
ಸಂಕೊಂಡ್ರ ದುಂಡಪ್ಪ ಬಂದು ನಾನು ಡೆಲಿವರಿ ಮಾಡ್ಕೊಂಡ.
ಹ್ಞೂ. ಹಾ.
ಹೊತ್ತು ಸೊಳ್ಳೆ ಮಗನ ಯಾಕಡೆ ಕೇಳ್ತೀರಿ?
ಹಾ.
ಹಡ್ಯವ್ರು ಯಾರು ಹೆಣ್ಮಕ್ಳು ಹೌದಲ್ಲ?
ಹ್ಞೂ ಮಾವ.
ನನಗ ನನ್ನ ಮಗಳನ್ನ ನನ್ನ ಹೆಂಡತಿನ ಆಡ್ದಳಲೆ.
ಮಾಡ್ತೀನಿ ಇನ್ನೊಂದು.
ಏನ್?
ನಾ ಇವಾಗ ಹುಟ್ಟೀನಿ.
ಹೌದಾ?
ಹೌದು, 6 ವರೆ ಹುಟ್ಟಿಲ್ಲ ನಾನು.
ಹಾ, ನನಗೆ ಗೊತ್ತಿದ್ದಿಲ್ಲ ನಿಂಗೆ.
ಏನು ಕಿವ್ಯಾಗ ಒತ್ತ ಹೇಳ್ತೇವ ನೀನು?
ಏ ಹೇ ಮಾವ, ನೀ
ನೋಡಪ್ಪ, ಈ ನನ್ನ ಮಗಳನ್ನ ನಾನಾ ಹಡ್ದೀನಿ ಅನ್ನೋದಕ್ಕ ನಾನಾ ಸಾಕ್ಷಿ.
ಹೌದಾ ಮಾವ? ಇಲ್ಲ ಮಾವ, ನಿನ್ನ ಮಗಳಿಗೆ ನೀ ಹಿಡಿದ್ಯೋ ಅಥವಾ ನಿನ್ನ ಹೆಂಡತಿ ಹಿಡ್ದಳು? ನಿನ್ನ ಹೆಂಡತಿ ಅಂದ್ರ ನಮ್ಮ ಅಕ್ಕ ಹಿಡ್ದಳು ಮಾವ. ನಾ ಅಕ್ಕನ ಮಗಳಿಗೆ ತಾಳಿ ಕಟ್ಟಿದ್ರ ತಪ್ಪೇನು ಹೇಳು ಮಾವ.
ತಪ್ಪಲ್ಲಲ್ಲೇ ಸಂಗ, ತಪ್ಪಲ್ಲ.
ಹಾ.
ನೀ ತಾಯಿ ಕಟ್ಟಾಕ ತಯಾರದಿ, ಆದ್ರೆ ಕಟ್ಟಿಸ್ಕೊಳಕ್ ನನ್ನ ಮಗಳು ತಯಾರಿರ್ಬೇಕಲ್ಲೋ.
ಹಾ. ಏ ಹೇ ಮಾವ, ಏ ಮಾವ, ನೀ ಹೂವನು ಮಾವ, ಇಷ್ಟು ಮಂದಿ ಬಂದಾರಲ್ಲ, ಅವರೆಲ್ಲ ನನ್ನ ಮದ್ವಿ ನೋಡಕ ಬಂದಾರ. ಯಾ ನೀವು ಅಂದ್ ಬಿಡು, ಐದೇ 5 ನಿಮಿಷನಾಗ ಲಕ್ಷ್ಮೀ ಗುಡಿ ಮುಂದ ಟಿಂಗ್ ಟಾಂಗ್ ಅಂತ ಕಟ್ಟಿ ಬಿಡ್ತೀನಿ ಮಾವ.
ನೀ ಹಿಂದಕ್ಕೆ ಸರ್ ಬಾ, ತೊಡಿ ಮೇಲೆ ಕುಂದ್ರಪ್ಪ. ಆನೆ ಬಂತಂದ ಆನೆ
ಯಾವ
ಬಿಜಾಪುರ ಆನೆ
ಇಲ್ಲಿಗೆ ಯಾಕೆ ಬಂತು?
ಆಟಾಡತ್ತಿ ಕುಂದ್ರಪ್ಪ ತೊಡಿ ಮೇಲೆ.
ಏ ಹಂಗ ಪರ್ಮಿಷನ್ ಇಲ್ಲ ರೇ, ಪರ್ಮಿಷನ್ ಇಲ್ಲ.
ಏನ ಬರಗಟ್ಟಿಲ್ಲ ಏನಿ?
ಕಡಿಮೆ ಕೂತ್ರ ಊರನ ಮಂದಿ ಏ ಬೈತಾರ ನಿಂಗೆ, ನನಗೆ ಬೈತಾರ.
ಬ ಯಪ್ಪ,
ಮೊದಲ ಲೈಸೆನ್ಸ್ ತಗೋಬೇಕು, ಆಮ್ಯಾಗ ಡ್ರೈವಿಂಗ್ ಹೊಡಿಬೇಕು ನಿಂಗೆ ಡ್ರೈವಿಂಗ್.
ಏನು ಮೊದಲ ಕೆಲಸ ಮಾಡ ಉಳ್ಕೋತಿ.
ಅದಕ್ಕೆ ನನಗೆ
ಅಲ್ಲ, ಟಂಗ್ ಟಂಗ್ ಅಂತ ತಾಳಿ ಕಟ್ಟಿ ದೋಸ್ತ, ಟಂಗ್ ಟಂಗ್ ಅಂತ ತಾಳಿ ಬಾ, ನಿನ್ನ ಕಾಲ ಮುರಿದು ಕೈಯಾಗ ಕೊಡ್ತೀನಿ.
ಹ್ಮ್ ಹ್ಮ್ ಏನು ನಾನು ಕಾಲು ಮುರಿದು ನನ್ನ ಕೈ ಹಾಕ್ಬಿಡ್ತ್ಯಾ?
ನಿಂದ ಕೊಡ್ತೀನಿ.
ಏ ಮಾವ, ನನ್ನ ಕಾಲು ಮುರಿದು ನನ್ನ ಕೈಯಾಗ ಕೊಡ್ತಾಳತ್ತ. ಈಕಿಗೆ ಎಷ್ಟರ ಧೈರ್ಯ ಐತು ಮಾವ, ಎಷ್ಟರ ಧೈರ್ಯ ಐತೆ ಮಾವ. ನೀ 5 ಮಿನಿಟ್ ಕೂತ್ ನೋಡಿ, ಇಬ್ರು ಕಬಡ್ಡಿ ಕುಸ್ತಿ. ಅರೇ!
ದೋಸ್ತ, ಒಂದ್ ವೇಳೆ ನೀ ನನ್ನ ತಾಳಿ ಕಟ್ಟಕ್ ಬಾ, ನಿನ್ನ ಕಾಲ ಕೈಯಾಗ ಕೊಡ್ಲಿಲ್ಲ
ಹಾ ಹಾ
ಆಯ್ತು ಮಾಸ್ತರ್, ಮತ್ ನನ್ ತಲೆ ಹಾಕ್ ಬನ್ನಿ.
ಹಾ ಹಾ
ಸಾವಿರ ಸುಳ್ಳು ಹೇಳಿ ಶರಣರು ಸತ್ತಪ್ಪ ಮಗ ಅಲ್ಲ.
ಈಗವ ನೀನು ಮುಂದೆ ಕೂತು ಲಪ್ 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 ಹೊಯ್ಕೊಳ್ಳ. ಏ ನಿನ್ನವನ ನಿಮ್ಮಿಬ್ಬರು ಜಗಳದಾಗ ನನ್ನ ಒಬ್ರು ಯಾಕೆ ಕಳಿತಿರ್ಲಿ?
ಇದು by mistake daddy, by mistake, I am so sorry.
ಏ ನಿಮ್ಮ ಅವನ mistake ಆಗ್ತದೆ ನಿನ್ನ ಅವನು. Sorry sorry sorry.
ಯಪ್ಪ, ಈ ಮಗ್ ಹೇಳು, ನನ್ನ ಮಗಳು ನಿನ್ನ ಮದುವೆ ಕೊಲ್ಲೆ ಅಂತಾಳ ಅಂತ ಹೇಳೆ ಅಪ್ಪ.
ಹಾ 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 ಹೇಳ್ತೀನಿ.
ಎಲ್ಲ
ಸಂಘ ತಿಳಿತಿಲ್ಲ ನನ್ನ ಮಗಳು ಹೇಳಿದ್ದು.
ಹೇಳು ಮಾವ. ಹ್ಞೂ.
ಸರಳ ಇಲ್ಲಿದ್ದೀನಿ, ಜಾಗ ಖಾಲಿ ಮಾಡ ಮಗನ.
ಏ ಹೇ ಮಾವ, ಹಂಗಂದ್ರೆ ಹ್ಯಾಂಗ ಮಾವ? ಸ್ವಲ್ಪ ನಿನ್ನ ಮಗಳಿಗೆ ಹೇಳಿ ಬುದ್ಧಿ ಹೇಳು ಮಾವ, ನನ್ನ ಕೈಲೆ ತಾಳಿ ಕಟ್ಸೋಳಂಗ್ ಮಾಡು ಮಾವ.
ಯಪ್ಪ, ಈ ತಿರುಬಾಗಿದ್ದದ ನಮ್ಮದು ಏನನ್ನ ಆತೈತಿ.
ಹಾ
ನಡಿ ಮನೆಗೆ ಹೋಗ್ ನಡಿ. ಇನ್ನೊಂದ್ ಸ್ವಲ್ಪ ಕಾಯಿಪಲ್ಲೆ ಕಾಯಪ್ಪ, ಅದನ್ನ ಮಾರ್ಕೊಂಡು ನಾ ಮನೆಗೆ ಹೋಗ್ತೀನಿ. ಅಪ್ಪ ಹೋಗ್ ಬರ್ಲ ಮನೆಗೆ.
ನೀ ಸಾವಕಾಶ ಹೋಗ್ಯವ, ನಡುವ ಯಾರೇ ಹುಡುಗರು ಗಂಟು ಬಿದ್ದರು ಮಾತಾಡ್ಕೋತ ಕುಂದ್ರಬೇಡ.
ಯಾರು ಈ ಊರಾಗ?
ಹಾ
ಏ ಎಲ್ಲ ನಮ್ಮ ಅಣ್ಣ ಯಾರು ನನ್ನ ಹೊಟ್ಟೆ ಎದುರ್ಕೊಳಂಗಿಲ್ಲ ಅವ್ರು.
ಅಟ್ಟಂದ್ಬಿಡು, ನಿನ್ ಸೆನೆಕೆ ಯಾರು ಬರೋ ಹೋಗ್ಬಿಡ್ತೀನಿ.
ಅಲ್ಲ ನೋಡು, ಒಬ್ರು ಸನಿಯಕ್ ಬರ್ತಾರ, ಹಾಗೆ ಇಲ್ಲಿದ್ರ ಅಣ್ಣ ತಮ್ಮರ ಅಂತ ಎಲ್ಲಿ ಹೋಗ್ಯಾರ?
ಹಾ ಹಾ
ಈ ಕಾಕ ಮಿಸ್ರಿ ಮನೆಗೆ ಹೋಗ್ಬಿಡ್ತಾರೆ ಎಲ್ಲರೂ.
ಸರಳ ನೀ ಹೋಗ್ಯವ, ನೀ ಹೋಗ. ಹಾ ಹೋಗ್ಯವ.
ಹೊಲ ನಿನ್ನ ಅಪ್ಪ ಇಲ್ಲ ಒಂದೊಂದು ಮಾತು ಎಲ್ಲ ನಿನ್ನ ಅಪ್ಪ ಇಲ್ಲ. ಯಪ್ಪ, ಹೋಗ್ ಬರ್ಲ ಮನೆಗೆ?
ಎಸ್ ತಂಗಿ, ಹುಷಾರಾಗಿ ಹೋಗುವ.
ನೀ ಹುಷಾರಪ್ಪ.
ನಾ ಬಾಳ ಹುಷಾರದೀನಿ, ಹೋಗ್ ನೀನು.
ಮತ್ತ ಅಂಟಿ ಬೆನ್ನ ತಲೆ ಸಂಧ್ಯಾಗ ಹೋಗಿ ಅಂತಿನ್ನ.
ಇಲ್ಲ ಎಲ್ಲಿ ಹೋಗಲ್ಲ ನಾನು.
ಹೌದು, ಇತ್ತಿದ್ಲ ಬರ್ರಿ ಅಂಟಿ ಅವ್ರು ಜಾಸ್ತಿ ಆಗಿ ಎಲ್ಲರಿಗ.
ಹಾ ಇಲ್ಲ, ನಾ ಎಲ್ಲಿ ಹೋಗುದಿಲ್ಲ. ಇದೇ
ನೋಡ ನೋಡ್ ನೋಡ, ಪೊಲೀಸರು ಹೆಂಗ್ ನೋಡಕತ್ತಾರ. ಅವ್ರ ಭಾಷೆ ಹಂಗ ಇರ್ಬೋದು, ಅಂಟಿ ಅವ್ರು ಇರ್ಬೋದು. ಅದನ್ನ ದಿಟ್ಟಿ ನೋಡಕತ್ತಾರ ಅವ್ರು, ಯಾಕೆ ಮಾತಂದ ಅಂತ ಹೇಳಿ.
ಇಲ್ಲ ಇಲ್ಲ, ನೀ ಪಟಕನೆ ಹೋಗ್ಯವ, ಮನೆಗೆ ಹೋಗು.
ಹೋಲ
ಹಾ ಟೈಮ್ ಭಾಳ ಆಗ್ತದೆ, ಹೋಗ್ಯವ.
ನಿಮ್ಮ ಅಂತಾರ್ರಿ ಸಾಯ.
ಏ ನಿಲ್ಲಿ ನಿಲ್ಲಿ, ಏ ಮಾವ, ಹೆಂಗ ಮಾವ ನನ್ನ ಮುಂದೆ ನನ್ನ ಗತಿ?
ಲೇ ಸಂಘ, ಬರ್ಲಿ ಇಲ್ಲಿ. ಸಂಘ, ನನ್ನ ಮಗಳನ್ನು ಕೊಟ್ಟು ನಿನಗ್ ಮದುವೆ ಮಾಡ್ಬೇಕು, ಹೌದಿಲ್ಲ?
ಹೌದು ಮಾವ.
ಅಲ್ಲದೆ ನನ್ನ ಮಗಳನ್ನು ಕೊಟ್ಟು ನಿನಗೆ ಮದುವೆ ಮಾಡಿದ್ರ ನನಗೇನ್ ಕೊಡ್ತೀವಿ?
ಏ ಮಾವ, ನಿನಗೇನು ಬೇಕು ಹೇಳು. ಗಂಗನಳ್ಳಿ ತೋಟ 2.5 ಎಕರೆ ಅದ ನಿನಗ.
ಹಾ.
ಬೆನಕನಳ್ಳಿ 2 ಎಕರೆ ಅದ, ಅದು ನಿನಗ.
ಮಂದಿ.
ಮತ್ತ ನನ್ನ ಮನಿ ಹತ್ತಂಕನ ಮನಿ, ಅದು ನಿನಗ. ಮತ್ತೇನ್ ಬೇಕು ಹೇಳು ಮಾವ, ಎಲ್ಲ ನಿನಗ ಕೊಡ್ತೀನಿ.
ಅಲ್ಲಲ್ಲೇ ಸಂಗ್ಯಾ, ಕೊಟ್ಟು ನನಗ ಕೊಟ್ಟು ನೀ ಏನ ಭಿಕ್ಷೆ ಬೇಡ್ತೇನೆ ಮಗನ?
ಹ್ಞೂ ಮಾವ.
ಅಲ್ಲಲ್ಲೇ ನನ್ನ ಮಗಳಿಗೆ ಏನ್ ಕೊಡ್ತಿ ಅದನ್ನ ಹೇಳು ಕೃಷಾಲ್ಯ.
ಏ ಮಾವ, ನಿನ್ನ ಮಗಳು ಹೊಲ ಮನಿ ತಗೊಂಡು ಏನು ಮಾಡ್ತಾಳ? ಆಕಿಗೆ ಬೇಕಾಗಿದ್ದೇ ಬ್ಯಾರೆ ಓ ಮಾವ. ಅದು ಅದು ತೋರ್ಸಕತ್ತೀನಿ ಮಾವ, ನಾ ಕೊಡ್ತೀನಿ ಮಾವ.
ಆತಲೇ ಸಂಘ, ನಿನ್ನ ಹೊಲ ನಿನ್ನ ಮನಿ ನನಗೇನು ಬೇಡ. ನನಗೆ ಹೊಟ್ಟೆ ತುಂಬಾ ಶೆರೆ ಕೊಡೋ ಸಾಕು. ನಾನು ನನ್ನ ಮಗಳಿಗೆ ಬುದ್ಧಿ ಹೇಳಿ ನಿನ್ನ ಕೂಡ ಮದುವೆ ಮಾಡೋ ಜವಾಬ್ದಾರಿ ನಾನು.
ನಮ್ಮ ಮಾಮಗ ಹೊಲ ಕೊಡ್ತೀನಿ ಅಂದೆ ಹೊಲಂದ, ಮನಿ ಕೊಡ್ತೀನಿ ಅಂದ ಹೊಲಂದ, ಜುಜುಬಿ ಒಂದು ಕ್ವಾಟ್ರ್. ಏ ಏ ಮಾವ, ಈಗ ನೀ ಎಷ್ಟು ಕುಡಿತಿ ಕುಡಿಯಕತ್ ನಡಿ. ಈಗ ಬೇರು ಕಟ್ಟಿ ಹಿಡ್ಕೊಂಡು ಸಣ್ಣಿನ ಕಳಿ ಬರ್ತಾನ.
ಹಾ.
ಸಿದ್ದಮ್ಮ ಡಬ್ಬ ಬಿದ್ದು ಒದ್ದಾಡಕತ್ತ ಮಾವ. ಆ ನಡಿ ಅವ, ಎಷ್ಟು ಕುಡಿತು ಕುಡಿಯಕ ನಡಿ.